ದಿನಾಂಕ ಇಪ್ಪತ್ತೆಂಟು ಫೆಬ್ರವರಿ ಮತ್ತು ಇಪ್ಪತ್ತೊಂಬತ್ತರಲ್ಲಿ ರಾತ್ರಿ ಒಂದು H B T
A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬ್ಯಾಂಕ್ ಕಳ್ಳತನ ಮಾಡಿದ್ದ ಆರು ಜನ ಆರೋಪಿಗಳನ್ನು ಬಂಧಿಸಲಾಗಿದೆ ಅಂತ ಎಸ್ಪಿ ಋಷಿಕೇಶ್ ಸೋನವಾಣೆ ಅವರು ಹೇಳಿದರು. ವಿಜಯಪುರ ಜಿಲ್ಲೆಯ ಝಳಕಿ ಪೊಲೀಸ್ ಠಾಣಾ ಆವರಣದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಧೂಳಖೇಡ ಗ್ರಾಮದಲ್ಲಿರುವ ಭೀಮಾಶಂಕರ ಸಹಕಾರಿ ಬ್ಯಾಂಕ್ ಕಳ್ಳತನ ಮಾಡಿದ ಮಲ್ಲಿಕಾರ್ಜುನ ಹೊನಮಾನೆ, ಲತೀಫ್ ಮಕಾಂದಾರ್, ಮಾಳಪ್ಪ ಸಲಗರೆ, ನಿತೇಶ್ ನೀಲವಣಿ, ಹುಲ್ಗಪ್ಪ ಪಾತ್ರೋಟ, ಅಬ್ದುಲ್ ಚೀನಿ ಬಂಧಿಸಲಾಗಿದೆ. ಅಲ್ಲದೆ ಹಣ ಹಾಗೂ ಕೃತ್ಯಕ್ಕೆ ಬಳಸಿದ ವಾಹನ ಸೇರಿದಂತೆ ಒಟ್ಟು ಇಪ್ಪತ್ತೇಳು ಲಕ್ಷದ ಹದಿನೈದು ಸಾವಿರ ಮೌಲ್ಯದ ವಸ್ತುಗಳನ್ನು ಜಪ್ತಿ ಮಾಡಲಾಗಿದೆ ಎಂದರು. ಆರೋಪಿಗಳ ವಿರುದ್ಧ ಬಾಗಲಕೋಟೆ, ಗದಗ, ಕೊಪ್ಪಳ, ಬೆಳಗಾವಿಯಲ್ಲಿ ಕೇಸ್ಗಳಿವೆ ಅಂತ ಮಾಹಿತಿ ನೀಡಿದರು.
ದಿನಾಂಕ ಇಪ್ಪತ್ತೆಂಟು ಫೆಬ್ರವರಿ ಮತ್ತು ಇಪ್ಪತ್ತೊಂಬತ್ತು ಫೆಬ್ರವರಿ ಮಧ್ಯ ಮಧ್ಯಾವಧಿಯಲ್ಲಿ ರಾತ್ರಿ ಒಂದು ಎಚ್ ಬಿ ಟಿ ಕಳ್ಳತನ ಪ್ರಕರಣ ದಾಖಲಾಗಿರುತ್ತದೆ. ಇದರಲ್ಲಿ ಶ್ರೀ ಭೀಮಾಶಂಕರ್ ಸಹಕಾರಿ ಬ್ಯಾಂಕ್ ಇದರಲ್ಲಿ ಕೆಲವು ಕಳ್ಳರು ಬಂದು ಟ್ರೆಜರಿಯನ್ನು ಬ್ಯಾಂಕಿಂದ ಕಳ್ಳತನ ಮಾಡಿ ಹೋಗಿರ್ತಾರೆ. ಮತ್ತು ಈ ಪ್ರಕರಣವನ್ನು ಆ ದಿವಸದಿಂದಲೇ ನಾವು ಬಹಳ ಗಂಭೀರವಾಗಿ ಪರಿಗಣಿಸಿ ಇದನ್ನು ಪತ್ತೆ ಹಚ್ಚಲಿಕ್ಕೆ C P I Chadchan Shri Mulla ಅವರ ನೇತೃತ್ವದಲ್ಲಿ ಒಂದು ತಂಡವನ್ನು ಸಹ ರಚನೆ ಮಾಡಲಾಗುತ್ತದೆ. ಮತ್ತು ಪಿ ಎಸ್ ಐಗಳು ಎಲ್ಲ ಸೇರಿ ಬೇರೆ ಬೇರೆ ಕಡೆ ಸರ್ಚ್ ನಡೆಸಿ ಇದರಲ್ಲಿ ಬೇರೆ ಬೇರೆ ಆಯಾಮಗಳಿಂದ ತನಿಖೆ ನಡೆಸಲಾಗಿದೆ. ಇದರಲ್ಲಿ ನಾವು ಒಟ್ಟು ಆರು ಆರೋಪಿಗಳನ್ನು ವಶಕ್ಕೆ ಪಡೆಯೋದರಲ್ಲಿ ಯಶಸ್ವಿಯಾಗಿದ್ದೀವಿ. ಅದರಲ್ಲಿ ಮೂರು ಜನ ಸೋಲಾಪುರದ ಮೂಲದವರು ಮತ್ತು ಮೂರು ಜನ ಬಾಗಲಕೋಟ್ನವರು. ಇದರಲ್ಲಿ ನಾಲ್ಕು ಜನರ ಮೇಲೆ ಈಗಾಗಲೇ ಕೇಸಸ್ ಇದ್ದಾವೆ ಮತ್ತು ಹಳೆ ಎಮ್ ಒ ಬಿ ಇದ್ದಾರೆ. ಒಂದೂವರೆ ತಿಂಗಳ ಹಿಂದೆನೇ ಇವರು ಜೈಲಿಂದ ರಿಲೀಸ್ ಆಗಿರ್ತಾರೆ. ಮತ್ತು ಈ ಕಳ್ಳತನ ಮಾಡುವ ಸಲುವಾಗಿ ಜೈಲಲ್ಲಿ ಕೂತು ಇವರೆಲ್ಲ ಪ್ಲ್ಯಾನ್ ಮಾಡಿರ್ತಾರೆ. ಈ ಕಳ್ಳತನಕ್ಕೆ ಬಳಸಿದಂಥ ಈ ಕಳ್ಳತನ ಮಾಡೋಕ್ಕೆ ಬಳಸ್ ಬಳಸಿದ ಕಾರನ್ನು ಮತ್ತೊಂದು ಪಿಕಪ್ ಟ್ರಕ್ ವಾಹನವನ್ನು ಸಹ ನಾವು ಜಪ್ತಿಪಡಿಸಿದ್ದೀವಿ. ಮತ್ತು ಈ ಟ್ರೆಜರಿಯನ್ನು ಸಹ ಪತ್ತೆಲಾಗಿದೆ. ಯಾವುದು ಬೇರೆ ಕಡೆ ಗದ್ದೆಯಲ್ಲಿ ಒಂದು ಬಿಸಾಕಿದ್ದನ್ನು ಅದನ್ನು ರಿಟ್ರೀವ್ ಮಾಡಿ ಈಗಾಗಲೇ ಅವರಿಂದ ಒಟ್ಟು ನಗದು ಹಣ ಏಳು ಲಕ್ಷ ಅರವತ್ತೈದು ಸಾವಿರ ಅಷ್ಟು ಹಣವನ್ನು ಈಗಾಗಲೇ ಜಪ್ತಿಪಡಿಸಲಾಗಿದೆ. ಮತ್ತು ಒಂದು ಮಹೀಂದ್ರಾ ಬೊಲೆರೋ ಪಿಕಪ್ ವಾಹನ, ಮತ್ತು ಒಂದು ಕಾರ್, ಒಂದು ಮೋಟಾರ್ ಸೈಕಲ್ ಮತ್ತು ಆರು ಮೊಬೈಲ್ಗಳು, ಇಷ್ಟೆಲ್ಲ ಮುದ್ದೆಮಾಲ್ಗಳನ್ನು ಈಗಾಗಲೇ ಜಪ್ತಿಪಡಿಸಲಾಗಿದೆ. ಈ ಕೃತ್ಯದಲ್ಲಿ ಇನ್ನೂ ಕೆಲವು ಆರೋಪಿಗಳಿ ಆರೋಪಿಗಳಿದ್ದಾರೆ. ಅವ್ರ ಬಗ್ಗೆ ಸಹ ಇನ್ನೂ ತನಿಖೆ ನಡೆಸಲಾಗ್ತಾ ಇದೆ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಅವರಿಗೆ ಸಹ ಪತ್ತೆ ಹಚ್ಚಿ ಇದರ ಬಗ್ಗೆ ಇನ್ನೂ ಹೆಚ್ಚಿನ ರಿಕವರಿ ಮಾಡಲಾಗುವುದು. ಅದು ಏನು ಹದಿನೆಂಟು ಲಕ್ಷ ಏನು ಅಷ್ಟು ಅಮೌಂಟ್ ಅಂತ ಹದಿನೆಂಟು ಲಕ್ಷ ಹದಿನೆಂಟು ಲಕ್ಷ ಅರವತ್ನಾಲ್ಕು ಸಾವಿರ ಹದಿನೆಂಟು ಲಕ್ಷ ಅರವತ್ನಾಲ್ಕು ಸಾವಿರ ಅಷ್ಟು ಹಣವನ್ನು ಕಳ್ಳತನ
ನಿಖರವಾದ ಮೊತ್ತ, ನಿಖರವಾದ ಮೊತ್ತ.
ಸರ್, ಇದು ಒಂದೇ ಕಡೆ ಆಗ್ಯದ, ಮತ್ತೊಂದು ಕಡೆ ಆಗ್ಯಾರ ಸರ್?
ಮಾಡಲಾಗಿತ್ತು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.